ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಗುಡ್ ಮಾರ್ನಿಂಗ್. ಇವತ್ತು ಕೆಲವೊಂದು ಕಮೆಂಟ್ಸ್ ಬಂದವು. ನಾನು ನಿಮಗೆ ಎಲ್ಲರಿಗೂ ವಿಶ್ ಮಾಡ್ತೀನಿ, ಯಾಕಂದರೆ ಜಾಸ್ತಿ ಬಂದವು. ನಾನು ವಿಡಿಯೋ ಎಂಡ್ ಒಳಗೆ ತೊಗೊಳಕ್ಕೆ ಅವು ಕಡಿಮೆ ಇಲ್ಲ, ಹಾಗಾಗಿ ನಾನು ಸಪ್ರೇಟ್ ವಿಡಿಯೋನೇ ಮಾಡೀನಿ ಅದಕ್ಕೆ. ರಶ್ಮಿ ಅನ್ನೋರು ನನಗೆ ಕಮೆಂಟ್ ಮಾಡಿದರು. ಇವತ್ತು ಅವ್ರ ಮಗಳ ಬರ್ತಡೇ ಐತಿ, ಬಟ್ ಅವ್ರ ಮಗಳ ಹೆಸರು ಏನಂತ ಮೆನ್ಷನ್ ಮಾಡಿಲ್ಲ. ರಶ್ಮಿ ಅವರೇ, ನಿಮ್ಮ ಮಗಳಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ನೂರು ಕಾಲ ಸುಖವಾಗಿ ನಗನಗ್ತಾ ಬಾಳು ಪುಟ್ಟ. ಮಾಲಕ್ ಆಲೂರ್ ಅನ್ನೋರು ನನಗೆ ಕಮೆಂಟ್ ಮಾಡಿದರು, ಫ್ರಮ್ ಬೆಳಗಾವಿ. ಅವರು ಪೂಜಾಗೆ ಹಾಯ್ ಹೇಳ್ರಿ ಅಂತಂದು ಏನು ಕಮೆಂಟ್ ಮಾಡಿದರು. ಪೂಜಾ ಅವರೇ, ಹಾಯ್, ವೆರಿ ಗುಡ್ ಮಾರ್ನಿಂಗ್ ನಿಮಗೆ. ದೇವ್ರು ನಿಮಗೂ ಸಹ ಒಳ್ಳೇದು ಮಾಡಲಿ. ಆಮೇಲೆ ರೇಖಾ ಫ್ರಮ್ ಗದಗ್ ಅವರು ನನಗೆ ಕಮೆಂಟ್ ಮಾಡಿದರು. ಪಾಪ, ಅವ್ರ ಮದುವೆ ಆಗಿ 2 ವರ್ಷ ಆಯಿತು, ಮಕ್ಕಳಿಲ್ಲ ನನಗೆ, ನನಗೆ ಮಗು ಆಗಲಿ ಅಂತ ಹಾರೈಸ್ರಿ ಅಂತಂದು ಕಮೆಂಟ್ ಮಾಡಿದರು. ರೇಖಾ ಅವರೇ, ನಿಮಗೆ ಮಗು ಆಗೇ ಆಗುತ್ತೆ, ಆಗೋದಿಲ್ಲ ಅಂತ ಏನಿಲ್ಲ, ಆಗೇ ಆಗುತ್ತೆ. ಪಾಸಿಟಿವ್ ಆಗಿರಿ, ಯೋಚನೆ ಮಾಡಬೇಡಿ. ನಿಮಗೆ ಮಗು ಆಗೇ ಆಗುತ್ತೆ. ಆ ದೇವ್ರು ನಿಮಗೆ ಆದಷ್ಟು ಬೇಗ ಬ್ಲೆಸ್ ಮಾಡಲಿ ಅಂತ ನಾನು ದೇವರಲ್ಲಿ ಕೇಳ್ಕೊತೀನಿ. ಮೇಘನಾ ಅನ್ನೋರು ನನಗೆ ಕಮೆಂಟ್ ಮಾಡಿದರು. ಅವರು ನನಗೆ ಹಿಂದಿನ ವಿಡಿಯೋದಲ್ಲೂ ನನಗೆ ಕಮೆಂಟ್ ಮಾಡಿದರು, ಬಟ್ ನಾನು ಅವ್ರಿಗೆ ವಿಶ್ ಮಾಡಿದ್ದೀನಿ. ಬಟ್ ಅವ್ರ ವಿಡಿಯೋ ನೋಡಿಲ್ಲ ಅನಿಸುತ್ತೆ. ನಾನು ಎಂಡಲ್ಲಿ ಹೇಳಿದ್ದೆ, ಏನೋ ನಾನು ಎಂಡಲ್ಲಿ ಹೇಳಿದ್ನೋ, ಒಟ್ಟಿನಲ್ಲಿ ನಾನು ಒಂದು ವಿಡಿಯೋದಲ್ಲಿ ನಾನು ಹೇಳಿದ್ದೀನಿ ಆಲ್ರೆಡಿ. ಅವರಿಗೆ ಗೊತ್ತಾಗಿಲ್ಲ ಅನಿಸುತ್ತೆ. ನಾನು ಆದರೂ ಇನ್ನೊಂದು ಸರ್ತಿ ವಿಶ್ ಮಾಡ್ತಾಯಿದ್ದೀನಿ, ಪ್ಲೀಸ್ ನೋಡಿ. ಮೇಘ್ನಾ ಅವರ ಹಸ್ಬೆಂಡ್ ಹೆಸರು ರಾಘವೇಂದ್ರ, ಅವರ ಬ್ರದರ್ ಹೆಸರು ಗಣೇಶ್ ಮತ್ತು ಫ್ರೆಂಡ್ ರಾಮು, ಅವ್ರ ಸಿಸ್ಟರ್ ಸಿಂಚನ. ನಿಮ್ಮೆಲ್ರಿಗೂ ನನ್ನ ಕಡೆಯಿಂದ ಹಾಯ್ ಮತ್ತು ವೆರಿ ಗುಡ್ ಮಾರ್ನಿಂಗ್. ನಿಮಗೆಲ್ಲರಿಗೂ ದೇವ್ರು ಒಳ್ಳೇದು ಮಾಡಲಿ. ಆಮೇಲೆ ನಜರೀನ್ ಅಡ್ವಿನ್ ಮನಿ ಅನ್ನೋರು ಕಮೆಂಟ್ ಮಾಡಿದರು, ಹಾಯ್ ಹೇಳ್ರಿ ಅಂತ. ಹಾಯ್ ನಿಮಗೆಲ್ಲರಿಗೂ, ವೆರಿ ಗುಡ್ ಮಾರ್ನಿಂಗ್ ನಜರೀನ್ ಅವರೇ ನಿಮಗೆ. ದೇವ್ರು ನಿಮಗೂ ಸಹ ಒಳ್ಳೇದು ಮಾಡಲಿ. ಅಕ್ಷಿತಾ ಫ್ರಮ್ ಬಳ್ಳಾರಿ, ಹಾಯ್ ಹೇಳ್ರಿ. ಮುಂದೆ ಸುಜಾತ ಅಂತ ಬರ್ದಾರ, ಅದು ಏನು ಗೊತ್ತಾಗಿಲ್ಲ, ಅಷ್ಟೇ ಮಾಡಿದ್ರು ಅವರು. ಅಕ್ಷಿತಾ ಮತ್ತು ಸುಜಾತ, ನಿಮ್ಗೆ ಕೂಡ ಹಾಯ್ ಮತ್ತು ವೆರಿ ಗುಡ್ ಮಾರ್ನಿಂಗ್. ನಿಮಗೂ ಸಹ ದೇವ್ರು ಒಳ್ಳೇದು ಮಾಡಲಿ. ಆಮೇಲೆ ಪ್ರೇಮ ಅವರ ಮಗಳ ಬರ್ತಡೇ ಅಂತೆ, ವಿಶ್ ಮಾಡಿರಿ ಅಂತ ಹೇಳಿದ್ರು. ಅವ್ರ ಮಗಳ ಹೆಸರು ಏನಂತ ಮೆನ್ಷನ್ ಮಾಡಿಲ್ಲ ಅವರು. ಪ್ರೇಮ ಅವರೇ, ನಿಮ್ಮ ಮಗಳಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ನೂರು ಕಾಲ ಸುಖವಾಗಿ ನಗನಗ್ತಾ ಬಾಳು ಪುಟ್ಟ. ದೇವ್ರು ನಿನಗೆ ಎಲ್ಲನೂ ಒಳ್ಳೇದು ಮಾಡಲಿ. ಆಮೇಲೆ ಇನ್ನೊಬ್ರು ವೀಣಾ ಗಂಟಿಮಠ್ ಅನ್ನೋರು ನನಗೆ ಕಮೆಂಟ್ ಮಾಡಿದರು. ಸಂಡೇ 17th ಅವರ ಮಗಳ ಮದುವೆ ಅಂತೆ, ವಿಶ್ ಮಾಡಿರಿ ಅಂತಂದು ನನಗೆ ಕಮೆಂಟ್ ಮಾಡಿದರು. ಅವ್ರ ಮಗಳ ಹೆಸರು ಏನು ಅಂತ ಅವರು ಕಮೆಂಟ್ ಮಾಡಿದ್ದಾರೆ, ಸಹನಾ ಅಂತ. ಸಹನಾ ಅವರೇ, ನಿಮಗೆ advance happy married life. ನಿಮ್ಮ ಲೈಫ್ ತುಂಬ ಚೆನ್ನಾಗಿರಲಿ. ನೀವು ನಿಮ್ಮ ಹಸ್ಬೆಂಡು ನೂರು ಕಾಲ ಸುಖವಾಗಿ ನಗ್ನಗ್ತಾ ಸುಖವಾಗಿ ಬಾಳಿ ಅಂತ ಹಾರೈಸ್ತೀನಿ. ಆ ದೇವರಲ್ಲೂ ನಾನು ಕೇಳ್ಕೊತೀನಿ, ನಿಮ್ಮ ಮದುವೆ ಜೀವನ, ನಿಮ್ಮ ಮುಂದಿನ ಜೀವನ ಎಲ್ಲನೂ ಚೆನ್ನಾಗಿರಲಿ ಅಂತ ನಾನು ಹಾರೈಸ್ತೀನಿ.
ಪ್ರೇಮ ಅನ್ನೋರು ನನಗೆ ಕಮೆಂಟ್ ಮಾಡಿದರು, ಅವ್ರ ಮಕ್ಕಳಿಗೆ ಹಾಯ್ ಹೇಳ್ರಿ ಅಂತಂದು. ಅವ್ರ ಮಕ್ಕಳ ಹೆಸರು ಭೂಮಿಕಾ ಮತ್ತು ರಜನಿ. ಭೂಮಿಕಾ, ರಜನಿ, ನಿಮ್ಮಿಬ್ಬರಿಗೂ ನನ್ನ ಕಡೆಯಿಂದ ಹಾಯ್. ಪ್ರೇಮ ಅವರೇ, ನಿಮಗೂ ಕೂಡ ಹಾಯ್ ಮತ್ತು ವೆರಿ ಗುಡ್ ಮಾರ್ನಿಂಗ್. ಎಲ್ಲರಿಗೂ ನಿಮಗೆ ಒಳ್ಳೆಯದಾಗಲಿ.